ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಇಂಡಿ ಮೈತ್ರಿಕೂಟದಲ್ಲಿ ಮತ್ತಷ್ಟು ಸಮಸ್ಯೆಗಳು ಕಾಣಿಸಿಕೊಂಡಿವೆ. ಕಳೆದೆರಡು ದಿನಗಳಿಂದ ಬಿಹಾರದಲ್ಲಿ ನಡೀತಾ ಇರೋ ರಾಜಕೀಯ ಚಟುವಟಿಕೆಗಳು ಅಲ್ಲಿ ಇಂಡಿ ಮೈತ್ರಿಕೂಟವನ್ನ ಒಡೆದು ಹಾಕುತ್ವಾ ಅನ್ನೋ ಅನುಮಾನವನ್ನ ಮೂಡಿಸ್ತಾ ಇದೆ. ಒಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಕೈ ಕೊಟ್ರೆ, ಮತ್ತೊಂದು ಕಡೆ punjab ನಲ್ಲಿ ಆಮ್ ಆದ್ಮಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾ ಇದೆ. ಇಂತಹ ಹೊತ್ತಲ್ಲೇ nitish kumar ಕೂಡ ಕೈ ಕೊಡುವ ಸಾಧ್ಯತೆಗಳು ಕಂಡು ಬರ್ತಾ ಇದ್ದು, ಈಗಾಗಲೇ ಬಿಹಾರದಲ್ಲಿನ ಸರ್ಕಾರವನ್ನ ವಿಸರ್ಜಿಸಬೇಕಾ ಅಥವಾ BJP ಜೊತೆಗೂಡಿ ಸರ್ಕಾರವನ್ನ ರಚಿಸಬೇಕಾ ಅನ್ನೋ ಜಿಜ್ಞಾಸೆಯಲ್ಲಿ nitish kumar ಇರೋ ಹಾಗೆ ಕಾಣ್ತಾ ಇದೆ. ಹಾಗಾದ್ರೆ ಬಿಹಾರದಲ್ಲಿನ ಸಮಸ್ಯೆಗಳಿಗೆ ಕಾರಣ ಏನು? ಅಲ್ಲಿ ಮತ್ತೆ nitish kumar NDA ಪಾಲಾಗ್ತಾರಾ? ನಿತೀಶ್ ವಿರುದ್ಧ lalu ಹೂಡ್ತಾ ಇರೋ ತಂತ್ರ ಎಂಥದ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಬಿಹಾರದಲ್ಲಿ ಮತ್ತೆ ರಾಜಕೀಯ ಬದಲಾವಣೆಗಳು ಆಗೋದ್ರಲ್ಲಿದೆ. ಈಗಾಗಲೇ nitish kumar ಮತ್ತೆ NDA ಸೇರಬಹುದು ಅಂತ ಹೇಳಲಾಗ್ತಾ ಇದೆ. ಅಲ್ಲಿ JDU ಹಾಗೂ RJD MLAಗಳು ಪಾಟ್ನಾ ತಲುಪಿದ್ದು, ಎರಡೂ ಪಕ್ಷಗಳು ಕೂಡ ಸಭೆ ಮೇಲೆ ಸಭೆಯನ್ನ ನಡೆಸ್ತಾ ಇವೆ. ಬಿಹಾರದಲ್ಲಿನ BJP ಮುಖಂಡ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಸುಶೀಲ್ modi 2 ದಿನಗಳ ಹಿಂದೆನೇ ದೆಹಲಿಗೆ ಭೇಟಿ ಕೊಟ್ಟಿದ್ದಾರೆ ಹಾಗೂ amith shaರನ್ನ ಭೇಟಿ ಕೂಡ ಮಾಡಿದ್ದಾರೆ. ಈ ನಡೆ ಬಿಹಾರದಲ್ಲಿನ ರಾಜಕೀಯ ಬದಲಾವಣೆಗಳಿಗೆ ಪುಷ್ಟಿಯನ್ನು ಕೊಡ್ತಾ ಇದೆ. ಕೆಲ ಮೂಲಗಳ ಪ್ರಕಾರ ಈ ಬಾರಿ nitish kumar ಮತ್ತೆ NDA ಒಕ್ಕೂಟವನ್ನ ಸೇರಲಿದ್ದಾರಂತೆ. ಅದಕ್ಕೆ ಪೂರ್ವ ತಯಾರಿಗಳು ನಡೆದಿದ್ದು, ಈಗಾಗಲೇ bihar ಸರ್ಕಾರವನ್ನು ವಿಸರ್ಜಿಸಿದ್ರೆ ಲೋಕಸಭಾ ಚುನಾವಣೆ ಹೊತ್ತಿಗೆ ವಿಧಾನಸಭಾ ಚುನಾವಣೆಗಳು ಕೂಡ ನಡೆಯೋದಕ್ಕೆ ಅವಕಾಶಗಳಿವೆ. ಒಂದು ವೇಳೆ ಹಾಗೇನಾದರೂ ಆದ್ರೆ ಅದು NDA ಮೈತ್ರಿಕೂಟಕ್ಕೆ ಲಾಭವನ್ನ ತಂದುಕೊಡಲಿದೆ. ಅಲ್ಲದೆ ಬಿಹಾರದಲ್ಲಿ ಸರ್ಕಾರ ರಚನೆಗೆ ಬೇಕಾದ ಬಹುಮತವನ್ನು ಪಡೆಯೋದಕ್ಕೆ ಕೂಡ ಈ ತಂತ್ರ ನೆರವಾಗುತ್ತೆ. ಈ ಎಲ್ಲ ಅಂಶಗಳನ್ನ ಮನಗಂಡಿರೋ nitish kumar ಸರ್ಕಾರದ ವಿಸರ್ಜನೆ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅವರ ಆಪ್ತ ಮೂಲಗಳು ತಿಳಿಸ್ತಾ ಇವೆ. ಇನ್ನು ಮತ್ತೊಂದು ಕಡೆ nitish kumar ಏನಾದರೂ ಸರ್ಕಾರ ವಿಸರ್ಜನೆಗೆ ಮುಂದಾದರೆ ಅಲ್ಲಿ RJD ಸರ್ಕಾರ ರಚನೆಗೆ ಹಕ್ಕು ಮಂಡಿಸುವ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಬಿಹಾರದಲ್ಲಿ ಅತಿ ದೊಡ್ಡ ಪಕ್ಷವಾಗಿರೋದು RJD. ಅಲ್ಲಿ ಅದು 79 ಶಾಸಕರ ಬಲವನ್ನು ಹೊಂದಿದ್ರೆ, ಆ ನಂತರದ ಸ್ಥಾನದಲ್ಲಿರೋದು 78 ಸ್ಥಾನಗಳನ್ನು ಹೊಂದಿರುವ BJP. ಇನ್ನು ಕಮಲ ಪಕ್ಷದ ಪ್ರಮುಖ ಮಿತ್ರ ಪಕ್ಷವಾಗಿರುವ ಜಿತನ್ ರಾಮ್ ಮಾಂಜಿ ಅವರ ಹಿಂದೂಸ್ತಾನ್ ಅವಾಮಿ ಮೋರ್ಚಾ 4 ಸೀಟ್ಗಳನ್ನು ಹೊಂದಿದೆ. ಇನ್ನುಳಿದ ಹಾಗೆ JDU 45, Congress 19, CPILM 12, CPI 2, CPM 2 ಹಾಗೂ ಒಬ್ಬ ಪಕ್ಷೇತರ ಹಾಗೂ ಅಸಾದುದ್ದೀನ್ ಓವೈಸಿಯವರ AIMIM ಪಕ್ಷ 1 ಸ್ಥಾನವನ್ನು ಹೊಂದಿದೆ. ಸದ್ಯಕ್ಕೆ ಬಿಹಾರದಲ್ಲಿರುವ ಮಹಾಗಠಬಂಧನ್ ಸರ್ಕಾರ 160 ಶಾಸಕರ ಬಲವನ್ನು ಹೊಂದಿದ್ದು, ಬಿಹಾರದಲ್ಲಿ ಸರ್ಕಾರ ರಚನೆಗೆ 122 ಸ್ಥಾನಗಳು ಬೇಕಿವೆ. ಒಂದು ವೇಳೆ nitish kumar ಮಹಾಗಠಬಂಧನ್ ತೊರೆದು ಹೊರಗಡೆ ಬಂದ್ರೆ ಅಲ್ಲಿ ಈಗಿನ ಸರ್ಕಾರ 115 ಸ್ಥಾನಗಳಿಗೆ ಕುಸಿಯುತ್ತೆ. ಸೊ ಅಲ್ಲಿ ಸರ್ಕಾರ ಬೀಳೋದು ಗ್ಯಾರಂಟಿ. ಇಷ್ಟಿದ್ರೂ ಕೂಡ RJD ಸರ್ಕಾರ ರಚನೆಗೆ ಪ್ರಯತ್ನ ಪಡೋದಂತೂ ಸುಳ್ಳೇನಲ್ಲ.
ಈಗಾಗಲೇ ಅಂತ ಒಂದು ಪ್ರಯತ್ನವನ್ನ lalu ಪ್ರಸಾದ್ ಯಾದವ್ ಶುರು ಮಾಡಿದ್ದಾರೆ. ಒಂದು ವೇಳೆ ನಿತೀಶ್ ಕೈ ಕೊಟ್ಟರೆ ಜಿತನ್ ರಾಮ್ ಮಾಂಜಿಯವರ ಪಕ್ಷದ 4 ಸದಸ್ಯರು ಹಾಗೆ ಒಬ್ಬ AIMIM ಶಾಸಕರನ್ನ ತಮ್ಮ ಪಕ್ಷದತ್ತ ಸೆಳೆದು ಅಲ್ಲಿ ಸರ್ಕಾರ ರಚಿಸುವ ಸಾಧ್ಯತೆಯನ್ನ lalu ಪ್ರಸಾದ್ ಯಾದವ್ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ AIMIM ಹಾಗೂ ಜಿತನ್ ರಾಮ್ ಮಾಂಜಿಯವರ ಪಕ್ಷ ಸೇರಿದ್ರೂ ಕೂಡ ಅಲ್ಲಿ ಮಹಾಗಠಬಂಧನ್ ಒಕ್ಕೂಟದ ಶಾಸಕರ ಸಂಖ್ಯೆ 120ಕ್ಕೆ ಬರಲಿದೆ. ಇಷ್ಟಾದರೂ ಅವರಿಗೆ ಇನ್ನೂ 2 ಸ್ಥಾನಗಳು ಬಹುಮತಕ್ಕೆ ಕೊರತೆ ಆಗಲಿವೆ. ಸೊ ಅಲ್ಲಿ lalu ಪ್ರಸಾದ್ ಯಾದವ್ ಅವರ ಮಹತ್ವಾಕಾಂಕ್ಷೆ ಈಡೇರೋದು ತುಂಬಾನೇ ಕಷ್ಟ ಆಗುತ್ತೆ. ಆದ್ರೆ ಈಗ nitish kumar ಕೈಗೊಳ್ಳುವ ಒಂದು ನಿರ್ಧಾರದ ಮೇಲೆ ಎಲ್ಲವೂ ಅವಲಂಬಿತ ಆಗಿದೆ. ಒಂದು ವೇಳೆ nitish kumar BJP ಜೊತೆ ಕೈ ಜೋಡಿಸಿ ಮತ್ತೆ ಸರ್ಕಾರವನ್ನು ರಚಿಸಿದ್ರೆ ಅದು lalu ಪ್ರಸಾದ್ ಯಾದವ್ ಅವರ ಕನಸಿಗೆ ತಣ್ಣೀರನ್ನ ಎರಚುತ್ತೆ. ಯಾಕಂದ್ರೆ JDU ಹಾಗೂ BJP ಎರಡೂ ಪಕ್ಷಗಳು ಸೇರಿದ್ರೆ ಬಿಹಾರದಲ್ಲಿ ಬಹುಮತಕ್ಕೆ ಬೇಕಿರುವ ಸಂಖ್ಯಾಬಲ ಸಿಕ್ಕಿಬಿಡುತ್ತೆ. ಸೊ ಇದು RJD ಹಾಗೂ lalu ಪ್ರಸಾದ್ ಯಾದವ್ ಅವರಿಗೆ ತೀವ್ರ ನಿರಾಸೆಯನ್ನು ಉಂಟು ಮಾಡಲಿದೆ. ಗೆಳೆಯರೆ, ಇಲ್ಲಿ nitish kumar ಯಾಕೆ ಆಯಾರಾಮ್ ಗಯಾರಾಮ್ ತರ ಆಡ್ತಿದ್ದಾರೆ ಅಂತ ನಿಮ್ಗನ್ನಿಸ್ಬೋದು. nitish kumar ಒಬ್ಬ ಮಹತ್ವಾಕಾಂಕ್ಷಿ ನಾಯಕ. ಅವರಿಗೆ ಒಮ್ಮೆ ಪ್ರಧಾನಿ ಆಗ್ಬಿಡ್ಬೇಕು ಅನ್ನೋ ಹಂಬಲ ಇದೆ. ಆದ್ರೆ ಅವರ ಪಕ್ಷಕ್ಕಿರುವ ಸಂಖ್ಯಾಬಲ ಅದನ್ನ ಸಾಧ್ಯ ಆಗೋದಕ್ಕೆ ಬಿಡ್ತಾ ಇಲ್ಲ. ಹೀಗಾಗಿನೇ ಅವರು BJP ವಿರುದ್ಧ ದೊಡ್ಡ ಮೈತ್ರಿಕೂಟವನ್ನ ಕಟ್ಟಿದ್ರು. ಆ ಮೈತ್ರಿಕೂಟಕ್ಕೆ ತಾನೇ ನಾಯಕನಾಗಿ ಒಂದು ವೇಳೆ ಮೈತ್ರಿಕೂಟ ಗೆದ್ದು ಬಿಟ್ರೆ ತಾನೇ ಪ್ರಧಾನಿ ಅನ್ನೋ ಕನಸನ್ನ nitish kumar ಕಂಡ್ರು. ಅದಕ್ಕೆ ಬೇಕಾದ ಎಲ್ಲವನ್ನೂ ಸಹ nitish kumar ಒಗ್ಗೂಡಿಸಿದ್ರು. ಅಲ್ಲಿ ಇಂಡಿ ಮೈತ್ರಿಕೂಟ ರಚನೆ ಆಯಿತು. ಆ ಮೈತ್ರಿಕೂಟದ ಸಂಚಾಲಕ ಹುದ್ದೆಯ ಮೇಲೆ nitish kumar ಕಣ್ಣಿಟ್ಟಿದ್ರು. ಅಲ್ಲದೆ nitish kumar ರನ್ನ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಲಾಗುತ್ತೆ ಅಂತ ನಿತೀಶ್ ಕಾಯ್ತಲೇ ಇದ್ರು. ಆದ್ರೆ ಇದ್ಯಾವುದು ಕೂಡ ಅಲ್ಲಿ ಆಗ್ಲಿಲ್ಲ. ಇಂಡಿ ಮೈತ್ರಿಕೂಟದಲ್ಲಿ ಸಂಚಾಲಕ ಹುದ್ದೆಯ ಜೊತೆಗೆ ಅಧ್ಯಕ್ಷರನ್ನು ಕೂಡ ನೇಮಿಸಲಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬಂದವು. ಇದರಿಂದ nitish kumar ಬೇಸರಗೊಂಡು ಸಂಚಾಲಕ ಹುದ್ದೆಯನ್ನು ಕೂಡ ತಿರಸ್ಕಾರ ಮಾಡಿದ್ರು. ಅಲ್ಲದೆ ಇಂಡಿ ಮೈತ್ರಿಕೂಟದ ಯಾವುದೇ ಜವಾಬ್ದಾರಿ ಬೇಡ ಅಂತ nitish kumar ಹೇಳಿದ್ರು. ಅದಾದ ಮರುದಿನವೇ nitish kumar ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಡ್ತಾರೆ ಅನ್ನೋ ಮಾತುಗಳು ಶುರುವಾದವು. ಆದರೆ ಹಾಗೂ ಹೀಗೂ ಇಲ್ಲಿವರೆಗೂ ರಾಹುಲ್ ಗಾಂಧಿ ನಿತೀಶ್ ಕುಮಾರ್ರನ್ನ ಸಮಾಧಾನ ಮಾಡಿಟ್ಟುಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ bihar ಸರ್ಕಾರದ ಪ್ರಮುಖ ಪಾಲುದಾರ ಪಕ್ಷವಾಗಿರುವ RJDಯ lalu ಪ್ರಸಾದ್ ಯಾದವ್ ಅವರ ಮಗಳು nitish kumar ಕುರಿತಾಗಿ ನಕಲಿ ಸಮಾಜವಾದಿ ಅನ್ನೋ ಟ್ವೀಟ್ ಅನ್ನ ಮಾಡಿದ್ರಂತೆ. ಇದು ಮಿತ್ರ ಪಕ್ಷಗಳ ನಡುವೆ ಸಂಘರ್ಷಕ್ಕೆ ಕಾರಣ ಆಗಿದೆ. ಅಲ್ಲಿ ಸಮಸ್ಯೆ ಆಗೋದನ್ನ ಕಂಡು ಎಚ್ಚೆತ್ತ lalu ಪುತ್ರಿ ತಾನು nitish kumar ಅವರ ಬಗ್ಗೆ ಈ ಮಾತನ್ನ ಹೇಳಿಲ್ಲ, ಬದಲಾಗಿ ನಾನು ಹೇಳಿದ್ದು modi ಅವರಿಗೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಆದರೆ modi ಯಾವತ್ತೂ ಕೂಡ ಸಮಾಜವಾದಿ ಅಂತ ಹೇಳ್ಕೊಂಡಿಲ್ಲ. nitish kumar ಒಬ್ಬ ಸಮಾಜವಾದಿ ನಾಯಕ ಅಂತಲೇ ಬಿಂಬಿಸಿಕೊಂಡಿದ್ದಾರೆ. ಸೊ ಈ ಟ್ವೀಟ್ ನಿತೀಶ್ ಬಗ್ಗೆನೇ ಹೊರತು modi ಬಗ್ಗೆ ಅಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಹೀಗಾಗ್ತಾ ಇದ್ದಾಗೆ BJP nitish kumar ಅವರ ಬೆಂಬಲಕ್ಕೆ ನಿಂತಿದೆ. ನಿತೀಶ್ ವಿರುದ್ಧ ಈ ರೀತಿ ಪದ ಬಳಸಿರುವ lalu ಪ್ರಸಾದ್ ಯಾದವ್ ಅವರ ಪುತ್ರಿ ಕ್ಷಮೆ ಕೇಳಬೇಕು ಅಂತ BJP ಆಗ್ರಹಿಸಿದೆ.
ಹೀಗೆ ಇಂಡಿ ಮೈತ್ರಿಕೂಟದಲ್ಲಿ ಒಡಕು ಮೂಡ್ತಾ ಇರೋದನ್ನ ಗಮನಿಸಿರೋ BJP ಅದನ್ನ ತನ್ನ ಲಾಭಕ್ಕೆ ಬಳಸಿಕೊಳ್ಳುವ ಹಾಗೂ ನಿತೀಶ್ ಕುಮಾರ್ರನ್ನ ಮತ್ತೆ NDA ತೆಕ್ಕೆಗೆ ತೆಗೆದುಕೊಳ್ಳುವ ಪ್ರಯತ್ನವನ್ನ ಆರಂಭ ಮಾಡಿದೆ. ಇದರ ಬೆನ್ನಲ್ಲೇ ಬಿಹಾರದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಿಂದುಳಿದ ವರ್ಗದ ಜನನಾಯಕ ಕರ್ಪೂರಿ ಠಾಕೂರ್ ಅವರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನವನ್ನು ಕೊಡ್ತಲ್ಲ, ಅದು ನಿತೀಶ್ರ ಸಹನೆಯ ಕಟ್ಟೆ ಒಡೆದು ಹೋಗುವಂತೆ ಮಾಡಿದೆ. ಇಲ್ಲಿ JDU ಮತ್ತು RJDಗಳು ಬಿಹಾರದಲ್ಲಿ ಜಾತಿ ಗಣತಿಯ ಲೆಕ್ಕಾಚಾರವನ್ನ ಬಿಡುಗಡೆ ಮಾಡೋದ್ರ ಮೂಲಕ ಬಿಹಾರದಲ್ಲಿ ಹಿಂದುಳಿದ ವರ್ಗದ ಮತಗಳೇ ತುಂಬಾ ಹೆಚ್ಚು ಅನ್ನೋದನ್ನ ಬಿಂಬಿಸಿದ್ವು ಹಾಗೂ ತಾವು ಮಾತ್ರ ಹಿಂದುಳಿದ ವರ್ಗದ ನಾಯಕರಾಗಿದ್ದು BJP ಹಿಂದುಳಿದ ವರ್ಗದ ಪರವಾಗಿಲ್ಲ ಅಂತ ಬಿಂಬಿಸೋದಕ್ಕೆ ಪ್ರಯತ್ನವನ್ನ ಪಟ್ರು. ಆದರೆ modi ಸರ್ಕಾರ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನ ಕೊಡೋದ್ರ ಮೂಲಕ ತಾನು ಹಿಂದುಳಿದ ವರ್ಗದ ಪರವಾಗಿರೋದಾಗಿ ಅಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದೆ. ಇದು ನಿತೀಶ್ ಹಾಗೂ lalu ಅವರ BJPಯ ವಿರುದ್ಧದ ತಂತ್ರಗಾರಿಕೆಯ ಮೇಲೆ ದೊಡ್ಡ ಪೆಟ್ಟನ್ನೇ ಕೊಟ್ಟಿದೆ. ಹಾಗಾಗಿನೇ BJP ಉರುಳಿಸ್ತಾ ಇರೋ ದಾಳಿಗೆ ಎಲ್ಲಿ ತಾನು ಬಲಿಯಾಗ್ತೀನೋ ಅನ್ನೋ ಕಾರಣದಿಂದ nitish kumar ಈಗ ದೋಸೆಯನ್ನ ಮಗುಚಿ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿ nitish kumar ಕರ್ಪೂರಿ ಠಾಕೂರ್ ಅವರ ವಿಷಯದಲ್ಲಿ modi ಅವರನ್ನ ಹೊಗಳಿದ್ದಾರೆ. ಹಾಗೇನೆ ಕಾಂಗ್ರೆಸ್ ಸರ್ಕಾರಕ್ಕೆ ತಾವು ಎಷ್ಟೇ ಮನವಿ ಮಾಡಿದ್ರೂ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನ ಕೊಡ್ಲಿಲ್ಲ ಅಂತ ಅಂದಿನ UPA ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಇದು ಮಿತ್ರ ಪಕ್ಷಗಳ ನಡುವಿನ ಒಡಕನ್ನ ಜಗಜ್ಜಾಹೀರು ಮಾಡ್ತಾ ಇದೆ. ಇದೆಲ್ಲವನ್ನು ನೋಡಿದ್ರೆ nitish kumar ಅವರ ನಿರ್ಧಾರ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇವೆ. ಒಂದು ವೇಳೆ nitish kumar ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಬಿಹಾರಕ್ಕೆ ಬಂದಾಗ ಅದರಲ್ಲಿ ಭಾಗಿಯಾದ್ರೆ ಅವರು ಇಂಡಿ ಮೈತ್ರಿಕೂಟದಲ್ಲಿ ಉಳಿತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಒಂದು ವೇಳೆ ಫೆಬ್ರವರಿ 4ನೇ ತಾರೀಕು ನಿತೀಶ್ ಏನಾದರೂ modi ಅವರ ಜೊತೆ ವೇದಿಕೆ ಹಂಚಿಕೊಂಡ್ರೆ ಅವರು ಇಂಡಿ ಮೈತ್ರಿಕೂಟಕ್ಕೆ ಕೈಕೊಟ್ಟು NDAನ ಸೇರುವ ಎಲ್ಲಾ ಲೆಕ್ಕಾಚಾರಗಳಿವೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ nitish kumar ತಮ್ಮ ಮಹತ್ವಾಕಾಂಕ್ಷೆ ಈಡೇರೋದಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದ್ದಾಗೆ ಮತ್ತೆ NDA ತೆಕ್ಕೆಗೆ ಸೇರುವ ಮನಸ್ಸು ಮಾಡಿದ್ದಾರೆ. ಒಂದು ಕಡೆ ಮಮತಾ ಬ್ಯಾನರ್ಜಿ, ಮತ್ತೊಂದು ಕಡೆ nitish kumar, ಮಗದೊಂದು ಕಡೆ ಆಪ್ನ ಅರವಿಂದ ಕೇಜ್ರಿವಾಲ್ ಕಾಂಗ್ರೆಸ್ ಪಕ್ಷಕ್ಕೆ ಮರ್ಮಾಘಾತವನ್ನು ಕೊಡ್ತಾ ಇದ್ರೆ ಕಾಂಗ್ರೆಸ್ ಮಾತ್ರ ಎಲ್ಲರನ್ನ ಒಟ್ಟಿಗೆ ಕರೆದುಕೊಂಡು ಹೋಗೇ ಹೋಗ್ತೀವಿ ಅನ್ನೋ ಮಾತುಗಳನ್ನ ಆಡ್ತಾ ಇದೆ. ಆದ್ರೆ ಇದು ಎಷ್ಟು ಸಾಧ್ಯ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಬಿಹಾರದಲ್ಲಿ ನಡೀತಾ ಇರುವ ರಾಜಕೀಯ ಆಟಗಳನ್ನ ಗಮನಿಸಿದ್ರೆ nitish kumar NDA ಜೊತೆ ಸೇರೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಹಾಗೇನೆ ಅವರು ಭಾನುವಾರ ಅಂದ್ರೆ ಇದೇ ತಿಂಗಳ 28ನೇ ತಾರೀಕು BJP ಜೊತೆಗೂಡಿ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೇನಾದ್ರು ಆದ್ರೆ nitish kumar 7ನೇ ಬಾರಿಗೆ ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದಂತಾಗುತ್ತೆ. ಇದಲ್ಲದೆ ಈ ಹಿಂದೆ ಇದ್ದಾಗೆ 2 ಉಪಮುಖ್ಯಮಂತ್ರಿ ಸ್ಥಾನಗಳು ಬಿಜೆಪಿಗೆ ಹಾಗೂ ಇನ್ನುಳಿದಂತೆ ಸಚಿವ ಸಂಪುಟದ ಹಂಚಿಕೆ ಈ ಹಿಂದಿನಂತೆ ನಡೆಯಲಿದೆ. ಗೆಳೆಯರೆ, 2013ರಿಂದ ಇಲ್ಲಿವರೆಗೂ nitish kumar ಕಾಂಗ್ರೆಸ್, RJD ಹಾಗೂ ಬಿಜೆಪಿಯ ಜೊತೆ ಸಾಕಷ್ಟು ಬಾರಿ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ ಹಾಗೂ ಮೈತ್ರಿಯನ್ನ ಕಡಿದುಕೊಂಡಿದ್ದಾರೆ. ಹೀಗಾಗಿನೇ ನಿತೀಶ್ ಕುಮಾರ್ರನ್ನ ಅವಕಾಶವಾದಿ ರಾಜಕಾರಣಿ ಅಂತ ಅಲ್ಲಿನ ಜನ ಹೇಳ್ತಾ ಇರೋದು. ಇದು ಗೆಳೆಯರೆ, ಬಿಹಾರದಲ್ಲಿ ನಡೀತಾ ಇರುವ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.